ಆಹಾ.
ಇಲ್ಲೊಂದು ಮಾತು ಏನಪ್ಪಾ ಅಂತಂದ್ರ, ನಮ್ಮ ಹಾಡ್ತಿರ್ತಕ್ಕಂಥ ಮೇಡಮ್ ಏನ್ ಹೇಳಿದ್ರಪ್ಪ ಅಂತಂದ್ರ, ಅಣ್ಣ ಯಾವ ಜಾಗದಾಗ ಬಂದಿ ಅಂತ ಇದ್ರೊಳಗೆ ಬಂದ್ ಕಿಚ್ಚ ಅಂತ ದೈವ ಮಂದಿ ಅಂತ ಕ್ಯಾಲಿ ಹಾಡ್ತಿ, ಜಾನಪದ ಯಾಕೆ ಹಾಡ್ತಿ ಅಂದ್ರು.
ಏನ್ ಹೇಳಿದ್ರಿಪ್ಪ? ಏನ್ ಹೇಳ್ತಾರೆ?
ಅಲ್ಲ, ಇಲ್ಲಿ ಇಡ್ಲಿ ಕೂತ್ ಏನೋ ಮಸಿ ಕೂತ್ ಇಡ್ಲಿ ಬುದ್ಧಿ ಆಯ್ತು ಹಂಗಾಯ್ತು.
ಹಾ, ಏನಾಯ್ತ್ರಿ?
ಮತ್ತ ನಮಗ್ ಹೇಳಿದ್ರಿ ನೀವ್ ಯಾಕೆ ಹಾಡಿದ್ರಿ ಅತ್ತ? ಯಾಕೆ ಹೆಂಗ್ ಹೇಳಪ್ಪ ಅಂತಂದ್ರ ಅವ್ರಿಗೆ ಗೊತ್ತೈತೆ ಎಲ್ಲ ಗುಗ್ದಡಿ ಮೇಲೆ ಹೆಂಗದ ಅನ್ನೋದು. ಹೊಸ ಚಾಲ್ ಬರ್ತಾವ ತಮ್ಮ ಮರಾಠಿ ಒಳಗ.
ಯಾವಾದ್ರಿ ಸರ?
ನಿಸರ್ಗ ರಾಜ ಸಾಂಗತೆ. ಲವ್ ಆಯ್ತು, ಲಪಡಾಯ್ತು, ಮೊನ್ನೆ ಮೊನ್ನೆ ಮರಿವಾತು, ಕೈ ಮುಗಿತೀನಿ ಮದವಿಗೆ ಬಾರತಿತ್ತು. ಏ ಲವ್ ಆಯ್ತು, ಲಪಡಾಯ್ತು, ಮೊನ್ನೆ ಈಕಿಗೂ ಮದುವೆ ಆಯ್ತು, ಕೈ ಮುಗಿತೀನಿ ಮದವಿಗೆ ಬಾರತಿತ್ತು. ಏ ನೋಡಿ ನೋಡಿ, ಏ ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತಿ? ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತಿ? ನನ್ನ ನೋಡಿ ನಾಚ್ಕೊತೈತೆ ನಿನ್ನ ಮೂಗುತಿ, ನನ್ನ ನೋಡಿ ನಾಚ್ಕೊತೈತೆ ನಿನ್ನ ಮೂಗುತಿ. ದೈವಕ್ಕ ಹೇಳೋದೇನಪ್ಪ ಅಂತಂದ್ರ, ನಾವು ಹೋದ ಪಾಳ್ಯದಾಗ ಹೇಳಿದ್ದೀವಿ, ಮುಂದಿನ ಸಂಧಿ ಪಟ್ಟಿ ಅಂಗಡಿ ಪಾರು ಇಟ್ಟಿನ ದಾರು ಚಾಲಾಡ್ತೈತೆ ಇದ್ದೀವಿ. ಇರ್ಲಿ, ಇದೇ ಊರು ಇದೇ ಗ್ರಾಮದ ಯಾವ ಹೊಸ ಕವಿಗಾರ ಯಾರಪ್ಪ ಅಂತಂದ್ರ ಅಮ್ಮೋಗಿ ಮಾಸ್ತರ್ ಬರ್ದಿರ್ತಕ್ಕಂಥ ಕ್ಯಾಲಿ ಹಾರ ತೊಗೊಂಬಂದಾರ. ಅದಕ್ಕೆ ಯಾವ ಚಾಲಪ್ಪ ಅಂತಂದ್ರ, ನೋಡಿ ನೋಡಿ ನೋಡ್ದಿದಂಗೆ ಯಾಕೆ ಹೋಗುತ್ತಿ, ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ ಅಂತ ಚಾಲ ಬರ್ದಾರ. ಇದು ತೆಲುಗು ಇದ್ರೊಳಗಿಂದು ಡಬ್ಬಿಂಗ್. ಹಾ, ಜಸ್ಟ್ ಬರ್ಕೊಂಡು ಬಂದಾರ. ಇದು ಹಾಡ್ರಿ ಸರ್ ಅಂತ ಹೇಳಿದ್ರೆ ಹಾಡ್ಬೇಕಾಗೈತಿ. ಇರ್ಲಿ, ಭಗವಂತ ಎಷ್ಟು ಬುದ್ಧಿ ಕೊಟ್ಟ ನಾವು ಮಲೆ ಹೆಬ್ಬಾಡ್ ಕಂಪನಿ ಸರ್ ಎಷ್ಟು ಓದಿ ಹೇಳ್ತಾರ ಅಷ್ಟು ಹಾಡ್ಕೋತ ಹೋಗ್ತೀನಿ. ಇದರಲ್ಲಿ ಏನಾರು ತಪ್ಪಾದ್ರೆ ನಮ್ಮ ದೈವ ನನ್ನ ಇವತ್ತಿನ ದಿವಸ ನನ್ನ ತಂದೆ ತಾಯಿ ಇದ್ದಂಗ, ಮಗ ತಪ್ಪು ಮಾಡಿದ್ರು ನಿಮಗೆ ಖುಷಿ ಐತೆ ಅಂತಕ್ಕಂಥ ಮಾತನ್ನು ಹೇಳಿ ಆತ್ಮವಿಶ್ವಾಸ ಇಟ್ಕೊಂಡು ನಮ್ಮ ಸರ್ ಬರ್ದಿರ್ತಕ್ಕಂಥ ಒಂದು ಕ್ಯಾಲಿ ಹಾಡ್ತೀನಿ. ಸಭಾ ಇದೇ ಥರ ಶಾಂತದಿಂದ ಕೂತ್ ಕೇಳಿದ್ರಪ್ಪ ಅಂದ್ರೆ ಇನ್ನೊಂದು ಸಂದ್ ಹೆಚ್ಚಿಗೆ ಹಾಡಿ ಹೋಗ್ತೀನಿ. ಇಲ್ಲಿ ನಿಮ್ಮ ಊರಾಗ ಸೆಟ್ ಮಾಡುವಲ್ಲ ನಿಮಗೆ. ಇಲ್ಲಿ ಹಾಡಿ ಬೇಕಾದ್ರೆ ಕರೆಕ್ಟ್ ಟೈಮ್ ಹೋದ್ರು ಅಲ್ಲಿ 10 ಟಚ್ ಆತೆ ಮಾತಾಡ್ಕಿ, ಏನು ಟೆನ್ಷನ್ ಇಲ್ಲ. ಇರ್ಲಿ, ಯಾಕಪ್ಪ ಅಂತಂದ್ರೆ ಈಗ ಭಾಳ ಮಾತಾಡಕ್ಕೆ ಟೈಮ್ ಇಲ್ಲ. ಯಥಾ ಪ್ರಕಾರ ನಮ್ಮ ಸರ್ ಬರ್ದಿರ್ತಕ್ಕಂಥ, ಅಮೋಘ ಮಾಸ್ತರ್ ಬರ್ದಿರ್ತಕ್ಕಂಥ, ಯಾಕಪ್ಪ ಅಂತ ನಿಮ್ಮ ಊರೊಳಗೆ ನಿಮ್ಮ ಇಂಥ ಕವಿಗಾರ ಹುಟ್ಟ್ಯಾನಪ್ಪ ಅಂತಂದ್ರೆ ಬೀರ್ದವ್ರಿಗೆ ಆಶೀರ್ವಾದ ನಿಮಗೆ ಯಾವ ಕೂಡಿರ್ತಕ್ಕಂಥ ಯಾವ ಹಿರಿಯರ ಆಶೀರ್ವಾದ ಮ್ಯಾಗ ಯಾವತ್ತಿರ್ಲ ಅಂತೇಳಿ ಸಭೆಯೊಳಗೆ ಕೈ ಎತ್ತಿ ಹೇಳ್ಬೇಕಾಗ್ಯದ. ಅರಿಗೆ ಇಳದು ದುಡದ ಕನಕ ದಾಸನಾಗಿ, ದರಿಗೆ ಇಳದು ದುಡದ ಕನಕ ಕುರುಬರರುತ್ತ ಕುಲ ಇಲ್ಲ ಎಂದು ಸುಟ್ಟ ಸುರವಿಗೆ, ಕುರುಬರರುತ್ತ ಕುಲ ಇಲ್ಲ ಎಂದು ಸುಟ್ಟ ಸುರವಿಗೆ.
ಬಂದ ಕನಕ ದಾನದಾಸಗೆ, ದರಿಗೆ ಬಂದ ಕನಕ ದಾನದಾಸಗೆ, ಕುಲಿಲ ಎಂದ ಸುಟ್ಟ ಸುರವಿಗೆ, ಕುರುಬರ ಕುಲಿಲ ಎಂದ ಸುಟ್ಟ ಸುರವಿಗೆ.
ನೋಡಿ ನೋಡಿ ಏ ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತೆ, ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತೆ, ನಿನ್ನ ನಾಚ್ಕೊತೆ ನನ್ನ ಹೋಗುತ್ತೆ.
ನೋಡಿ
ಪಸಂದಾಗ್ಯಾವಳೆ ಹುಡುಗಿ ಪಸಂದಾಗ್ಯಾವಳೆ, ಪಸಂದಾಗ್ಯಾಳು ಹುಡುಗಿ ಪಸಂದಾಗ್ಯಾಳು.
ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ದರಿಗೆ ಇಳದ ಬಂದ ಕನಕ ದಾನದಾಸಗೆ, ಕುರುಬರ ಕುಲದ ಸುಟ್ಟ ಸುರವಿಗೆ, ಕುರುಬರ ಕುಲದ ಸುಟ್ಟ ಸುರವಿಗೆ.
ತಾಯಿ ಬಚ್ಚಮ್ಮ ತಂದೆ ಬೀರಪ್ಪನ ಮುದ್ದು ಮಗನಾಗೆ ಈ ಸ್ವಚ್ಛತನ ಪಡೆದುಕೊಂಡ ಸುತ್ತ ನಾಡಿಗೆ. ಸಂಚಾರ ಮಾಡುತ್ತ ಸಂಚಾರ ಮಾಡುತ್ತ ತಿರುಗುತ್ತ ನಡೆದ ತಿರುಪತಿ ಊರಿಗೆ, ಸಂಚಾರ ಮಾಡುತ್ತ ತಿರುಗುತ್ತ ನಡೆದ ತಿರುಪತಿ ಊರಿಗೆ. ಕನಕ ಬರುವುದು ಅರುವಂಟಾಯಿತೋ ವೆಂಕಟೇಶ್ವರನಿಗೆ, ಕನಕ ಬರುವುದು ಅರುವಂಟಾಯಿತೋ ವೆಂಕಟೇಶ್ವರನಿಗೆ.
ಬಂದ ಕನಕ ಹುಡುಗ ದಾಸಗೆ, ದರಿಗೆ ಬಂದ ಕನಕ ಹುಡುಗ ದಾಸಗೆ, ಕುರುಬರ ಕುಲೀಲ ಬಂದ ಸುಟ್ಟ ಸುರವಿಗೆ, ಕುರುಬರ ಕುಲೀಲ ಬಂದ ಸುಟ್ಟ ಸುರವಿಗೆ.
ತಾಯಿ ಬಚ್ಚಮ್ಮ ತಂದೆ ಬೀರಪ್ಪನ ಮುದ್ದು ಮಗನಿಗೆ ಈ ಸ್ವಚ್ಛತನ ಪಡೆದುಕೊಂಡ ಸುತ್ತ ನಾಡಿಗೆ. ಸಂಚಾರ ಮಾಡುತ್ತ ಯಪ್ಪ ಸಂಚಾರ ಮಾಡುತ್ತ ತಿರುಗುತ್ತ ನಡೆದ ತಿರುಪತಿ ಊರಿಗೆ, ಸಂಚಾರ ಮಾಡುತ್ತ ತಿರುಗುತ್ತ ನಡೆದ ತಿರುಪತಿ ಊರಿಗೆ. ಕನಕ ಬರುವುದು ಅರವಂಟಾಯಿತು ವೆಂಕಟೇಶ್ವರನಿಗೆ, ಕನಕ ಬರುವುದು ಅರವಟಾಯಿತು ವೆಂಕಟ ಸರನಿಗೆ.
ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ಕುರುಬರ ಕುಲೀಲ ಬಂದ ಸುಟ್ಟ ಸುರವಿಗೆ, ಕುರುಬರ ವರುತ ಕುಲೀಲ ಬಂದ ಸುಟ್ಟ ಸುರವಿಗೆ.
ಏ ಚೆನ್ನಪ್ಪಗೆ ಗುರು ಕರೆದು ಹೇಳನವನಿಗೆ, ದೈವ ಭಕ್ತ ಕನಕ ಬರ್ತಾನ ನಮ್ಮ ಭಕ್ತಿಗೆ. ಏ ಸ್ವಾಗತ ಮಾಡಿ, ಏ ಸ್ವಾಗತ ಮಾಡಿ ಒಳಗ ಕರಿಯೋ ಬಿಡಬೇಡವನಿಗೆ, ಸ್ವಾಗತ ಮಾಡಿ ಒಳಗ ಕರಿಯೋ ಬಿಡಬೇಡವನಿಗೆ. ಎಷ್ಟು ಹೇಳಿ ಹೊಂಟವಾದ ಮತ್ತ ಮಾಯಗೆ, ಎಷ್ಟು ಹೇಳಿ ಹೊಂಟವಾದ ಮತ್ತ ಮಾಯಗೆ.
ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ಕುರುಬರ ಕುಲೀಲ ಬಂದ ಸುಟ್ಟ ಸುರವಿಗೆ, ಕುರುಬರ ಕುಲೀಲ ಬಂದ ಸುಟ್ಟ ಸುರವಿಗೆ.
ಏ ಚೆನ್ನಪ್ಪಗೆ ಗುರು ಕರೆದು ಹೇಳನವನಿಗೆ, ನಮ್ದ ಭಕ್ತ ಬರತಾನ ನಮ್ಮ ಭಕ್ತಿಗೆ. ಏ ಸ್ವಾಗತದಿಂದ, ಎತ್ತ ಸ್ವಾಗತದಿಂದ ಒಳಗ ಕರ್ಕೊಂಡು ಬಿಡಬೇಡ ಅವನಿಗೆ,
ಸ್ವಾಗತದಿಂದ ಒಳಗ ಕರೆಯ ಬಿಡಬೇಡವನಿಗೆ,
ಸುಟ್ಟದೊಳಗೆ
ಕುರುಬರ ಅರ್ಥ ಕುಲೇಲ
ಎಂದ ಸುಟ್ಟ ಸುರವಿಗೆ. ಕನಕ ದುಡದ ದಾಸಗೆ, ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ಕುರುಬರ ವರುತ ಕುಲೀಲ ಬಂದ ಸುಟ್ಟ ಸುರವಿಗೆ, ಕುರುಬರ ವರುತ ಕುಲೀಲ ಬಂದ ಸುಟ್ಟ ಸುರವಿಗೆ.
ಏ ನೋಡಿ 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 ನೋಡಿದಂಗೆ ಜಿಪ್ಪಿಗೆ ಹೋಗತ್ತೆ, ನೋಡಿ ನೋಡಿ ನೋಡಿದಂಗೆ ಜಿಪ್ಪಿಗೆ ಹೋಗತ್ತೆ, ನನ್ನ ನೋಡಿ ನಾಚತೆ ನಾನೆಲ್ಲ ಹೋಗುತ್ತೆ, ನನ್ನ ನೋಡಿ ನಾಚತೆ ನಾನೆಲ್ಲ ಹೋಗುತ್ತೆ.
ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ಕುರುಬರ ವರುತ ಕುಲೀಲ ಬಂದ ಸುಟ್ಟ ಸುರವಿಗೆ, ಕುರುಬರ ವರುತ ಕುಲೀಲ ಬಂದ ಸುಟ್ಟ ಸುರವಿಗೆ.
ಏ ಚಿನ್ನಪ್ಪ ಬಂದು ಕೈ ತನೆ ಕನಕನ ದಾರಿ, ಕನಕ ಬರುವುದು ಸುಳುವ ಸಿಗಲಿಲ್ಲ ಒಟ್ಟ ಅವನಿಗೆ. ಕನಕ ಬರುವುದು ಸುಳುವ ಸಿಗಲಿಲ್ಲ ಒಟ್ಟ ಅವನಿಗೆ.
ಬರುವುದಿಲ್ಲ ಯಪ್ಪ ಬರುವುದಿಲ್ಲ ಎಂದು ತಿಳಿದ ತನ್ನ ಮನಸ್ಸಿಗೆ, ಬರುವುದಿಲ್ಲ ಎಂದು ತಿಳಿದ ತನ್ನ ಮನಸ್ಸಿಗೆ, ಚೋಗಿಲ ಹಾಕಿ ಬೀಗ ಹಾಕಿ ನಡೆದನ ಮನೆಗೆ, ಬಾಗಿಲ ಮುಚ್ಚಿ ಬೀಗ ಹಾಕಿ ನಡೆದನ ಸಾಗೆ.
ದರ್ಗೆ ಇಳದ ಬಂದ ತುಡದ ದಾಸಗೆ, ದರ್ಗೆ ಇಳದ ಬಂದ ಕನಕ ತುಡದ ದಾಸಗೆ, ಕುರುಬರಂತ ಕುಲೀಲ ಎಂಬ ಸುಟ್ಟ ಸುರವಿಗೆ, ಕುರುಬರಂತ ಕುಲೀಲ ಎಂಬ ಸುಟ್ಟ ಸುರವಿಗೆ.
ಚಿನ್ನಪ್ಪ ಬಂದು ಕಾಯ್ತಾನೆ ಕನಕನ ಹಾವೆ, ಕನಕ ಬರುವುದು ಸುಳುವ ಸಿಗಲಿಲ್ಲ ಒಟ್ಟ ಅವನಿಗೆ. ಕನಕ ಬರುವುದು ಸುಳುವ ಸಿಗಲಿಲ್ಲ ಒಟ್ಟ ಅವನಿಗೆ. ನನ್ನ ಮನೆಗೆ.
ದರ್ಗೆ ಇಳದ ಬಂದ ಕನಕ ತುಡದ ದಾಸಗೆ, ದರ್ಗೆ ಇಳದ ಬಂದ ಕನಕ ತಾನು ದಾಸಗೆ, ಕುರುಬರಂತ ಕುಲೀಲ ಎಂಬ ಸುಟ್ಟ ಸುರವಿಗೆ, ಕುರುಬರಂತ ಕುಲೀಲ ಎಂಬ ಸುಟ್ಟ ಸುರವಿಗೆ.
ಏ ಭಕ್ತಿಯಿಂದ ಬಂದ ಕನಕ ದೇವರ ಗುಡಿಗೆ, ಬಾಗಿಲ ಮುಚ್ಚಿದೆಲ್ಲ ತೆರೆತಗಾನ ಭಕ್ತಿಗೆ. ಏ ಮುಚ್ಚಿದ ಬಾಗಿಲ ತೆರೆತ ಕೇರಿ ತನ್ನಿಂದ ತಾನಾಗೆ. ಏ ಆರಿದ ದೀಪ ಯಪ್ಪ, ಆರಿದ ದೀಪ ಹತ್ತಿ ಉರ್ತವ ಕೇಳಿ ಇಂಪಾಗೆ, ಆರಿದ ದೀಪ ಹತ್ತಿ ಉರ್ತವ ಕೇಳಿ ಇಂಪಾಗೆ, ಅಂಟೆ ಜಾಗುಟಿ ನುಡಿಯ ತಾವ ಕೇಳಿ, ಅಂಟೆ ಜಾಗುಟಿ ನುಡಿಯ ತಾವ ಕೇಳಿ ತಾನಾಗೆ.
ದರಿಗೆ ಬಂದ ಇಳದ ಕನಕ ತುಡುದ ದಾಸಗೆ, ದರಿಗೆ ಇಳದ ಬಂದ ಕನಕ ದಾನ ದಾಸಗೆ, ಕುರುಬರಂತ ಕುಲೀಲ ಎಂಬ ಸುಟ್ಟ ಸುರವಿಗೆ, ಕುರುಬರಂತ ಕುಲೀಲ ಎಂಬ ಸುಟ್ಟ ಸುರವಿಗೆ.
ಭಕ್ತಿಯಿಂದ ಬಂದ ಕನಕ ದೇವರ ಗುಡಿಗೆ, ಮುಚ್ಚಿದ ಬಾಗಿಲ ತೆರೆತ ಕೇಳಿ ತನ್ನಿಂದ ತಾನಾಗೆ. ಮುಟ್ಟಿದ ಬಾಗಿಲ ತೇರಿ ತೆರಿತ ತನ್ನಿಂದ ತಾನಾಗೆ. ಆರಿದ ದೀಪ ಯಪ್ಪ, ಆರಿದ ದೀಪ ಉರಿಯ ತಾವ ತನ್ನಿಂದ ತಾನಾಗೆ, ಆರಿದ ದೀಪ ಉರಿಯ ತಾವ ಕೇಳಿ ಸಂಪಾಗೆ, ಅಂಟಿ ಜಾಗುಟಿ ನುಡಿಯ ತಾವ ಒಂದ ಸವನಾಗೆ, ಗಂಟೆ ಜಂಟಿ ನುಡಿಯ ತಾವ ಒಂದ ಸವನಗೆ.
ದರಿಗೆ ಇಳದ ಬಂದ ಕನಕ ತುಡುದ ದಾಸಗೆ, ದರಿಗೆ ಬಂದ ಇಳದ ಕನಕ ತುಡುದ ದಾಸಗೆ, ಕುರುಬರ ಕುಲೀಲಿ ಎಂದ ಸುಟ್ಟ ಸುರವಿಗೆ, ಕುರುಬರ ವರ್ತ ಕುಲೀಲ ಎಂದ ಸುಟ್ಟ ಸುರವಿಗೆ.
ನೋಡಿ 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 ನೋಡಿದಂಗೆ ಯಾಕೆ ಹೋಗುತ್ತೆ, ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತೆ, ನನ್ನ ನೋಡಿ ನಾಚ್ಕೋತೈತೆ ನನ್ನ ಮೋಗುತ್ತಿ, ನನ್ನ ನೋಡಿ ನಾಚ್ಕೋತೈತೆ ನನ್ನ ಮೋಗುತ್ತಿ.
ದರಿಗೆ ಬಂದ ಇಳದ ಕನಕ ತಾನು ದಾಸಗೆ, ದರಿಗೆ ಇಳದ ಬಂದ ಕನಕ ತಾನು ದಾಸಗೆ, ಕುರುಬರ ಕುಲೀಲಿ ಅಂದ ಸುಟ್ಟ ಸುರುವಿಗೆ, ಕುರುಬರ ಕುಲೀಲ ಅಂದ ಸುಟ್ಟ ಸುರುವಿಗೆ.
ಇರ್ಲಿ, ಇಲ್ಲೊಂದು ಮಾತ ತಮ್ಮ ಈಗ.
ಹಾ ಹಾ.
ಇಲ್ಲೊಂದು ಮಾತು ಏನಪ್ಪಾ ಅಂತಂದ್ರ, ನಮ್ಮ ಹಾಡ್ತಿರ್ತಕ್ಕಂಥ ಮೇಡಮ್ ಏನ್ ಹೇಳಿದ್ರಪ್ಪ ಅಂತಂದ್ರ, ಅಣ್ಣ ಯಾವ ಜಾಗದಾಗ ಬಂದಿ ಅಂತ ಇದ್ರೊಳಗೆ ಬಂದ್ ಕಿಚ್ಚ ಅಂತ ದೈವ ಮುಂದೆ ಅಂತ ಕ್ಯಾಲಿ ಹಾಡ್ತಿ, ಜಾನಪದ ಯಾಕೆ ಹಾಡ್ತಂದ್ರು.
ಏನ್ ಹೇಳಿದ್ರಿಪ್ಪ? ಏನ್ ಹೇಳ್ತಾರೆ?
ಅಲ್ಲ, ಇಲ್ಲಿ ಇಡ್ಲಿ ಕೂತ್ ಏನೋ ಮಸಿ ಕೂತ್ ಇಡ್ಲಿ ಬುದ್ಧಿ ಆಯ್ತು ಹಂಗಾಯ್ತು.
ಹಾ, ಏನೈತ್ರಿ?
ಮತ್ತ ನಮಗ್ ಹೇಳಿದ್ರಿ ನೀವ್ ಯಾಕೆ ಹಾಡಿದ್ರಿ ಅತ್ತ? ಯಾಕೆ ಹೆಂಗ್ ಹೇಳಪ್ಪ ಅಂತಂದ್ರ ಅವ್ರಿಗೆ ಗೊತ್ತೈತೆ ಎಲ್ಲ ಗುಗ್ದಡಿ ಮೇಲೆ ಹೆಂಗದ ಅನ್ನೋದು.
ಹಾ ಹಾ.
ಇರ್ಲಿ, ಮುಂದೆ ಕ್ಯಾಲಿ ಹೆಂಗಪ್ಪ ಅಂತಂತ ಚಾಲ್ ಹೊಸ ಹೊಸವು
ಹೆಂಗ್ರಿಪ್ಪ?
ಹಲೋ ಹಲೋ
ಹೊಸ ಚಾಲ್ ಬರ್ತಾವ ತಮ್ಮ ಮರಾಠಿ ಒಳಗ.
ಯಾವಾದ್ರಿ ಸರ?
ನಿಸರ್ಗ ರಾಜ
ಅದಕ್ಕ
ಇಲ್ಲಂದ್ರಿಪ್ಪ.
ಇದ್ರ ಮುಂದ್ ತಮ್ಮ ಚಾಲ.
ಹಾ, ಲವ್ ಆತು.
ಅಂಡ ಬಿಗುರು.
ಏ ಲವ್ ಆಯ್ತು ಲಪಡ ಆಯ್ತು ಮೊನ್ನೆ ಮೊನ್ನೆ ಮದುವೆ ಮದವಿ ಕೈ
ಏ.
ಕೈ ಮುಗಿತೀನಿ ಮದವಿಗೆ ಬಾರದಿತ್ತು. ಏ ಲವ್ ಆಯ್ತು ಲಪಡ ಆಯ್ತು ಮೊನ್ನೆ ಈಕಿಗೂ ಮದುವೆ ಆಯ್ತು, ಕೈ ಮುಗಿತೀನಿ ಮದವಿಗೆ ಬಾರದಿತ್ತು. ಹಾ, ಮುಂದೆ ಕ್ಯಾಲಿ ತಪ್ಪ ತಮ್ಮ. ಏ ಮುತ್ತು ಕನಕ ಸುದ್ದ ಬಾಬು ಬಂದ ಹುಡುಗಿಗೆ, ಏ ಮುತ್ತು ಭಕ್ತ ಮುತ್ತು ಭಕ್ತ ಸುದ್ದ ಕನಕ ಬಂದ ಹುಡುಗಿಗೆ, ಭಗವತ್ ಭಕ್ತಿ ಭಗವಂತ ಇಳದ ಕಡೆಗೆ, ಮೆಚ್ಚಿ ಭಗವಂತ ಬಂದ ಕಡೆಗೆ.
ಕರವ ಮುಗದು ಕರವ ಮುಗದು ಕನಕ ಕರವ ತನ್ನ ಗುರವಿಗೆ, ಕರವ ಮುಗದು ಕನಕ ಕರವ ತನ್ನ ಗುರವಿಗೆ, ದೇವರ ಬಂದು ಕುಣದಾಡಿ ಕನಕನ ಭಕ್ತಿಗೆ, ದೇವರ ಬಂದು ಕುಣದಾಡಿ ಕನಕನ ಭಕ್ತಿಗೆ.
ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ದರಿಗೆ ಇಳದ ಬಂದ ಕನಕ ದುಡದ ದಾಸಗೆ, ಕುರುಬರ ಕುಲೈಲ ಬಂದ ಸುಟ್ಟ ಸುರವಿಗೆ, ಕುರುಬರ ಕುಲೈಲ ಬಂದ ಸುಟ್ಟ ಸುರವಿಗೆ.
ಮುತ್ತು ಕನಕ ಸುದ್ದ ಬಾಗಿ ಬಂದನ ಗುಡಿಗೆ, ಬಾಗಿಲ ಮುಚ್ಚುವ ತೆರೆಯ ತೇರಿ ತನ್ನ ತಾನಗೆ. ಭವಕ ಮೆಚ್ಚಿ ಭವಕ ಮೆಚ್ಚಿ ಭಗವಂತ ಇಳಿದು ಬಂದ ಗದಿಗೆಗೆ. ಕರವ ಮುಗದು ಕರವ ಮುಗದು ಏ ಕರವ ಮುಗದು ಅರುವ ಬೇಡನ ತನ್ನ ಗುರುವಿಗೆ, ಕರವ ಮುಗದು ಅರುವ ಬೇಡನ ತನ್ನ ಗುರುವಿಗೆ. ದೇವರ ಬಂದು ಕುಣದಾಡಿ ಕನಕನ ಭಕ್ತಿಗೆ, ದೇವರ ಬಂದು ಕುಣದಾಡಿ ಕನಕನ ಭಕ್ತಿಗೆ.
ದರಿಗೆ ಇಳದ ಬಂದ ದುಡದ ದಾಸಗೆ, ದರಿಗೆ ಇಳದ ಬಂದ ಕನಕ ತಾನು ದಾಸಗೆ, ಕುರುಬರ ಕುಲೈಲ ಬಂದ ಸುಟ್ಟ ಸುರವಿಗೆ, ಕುರುಬರ ಕುಲೈಲ ಬಂದ ಸುಟ್ಟ ಸುರವಿಗೆ.
ಏ ಗುಗುಗಡೂರು ಜಾಯರ ಕೊಡಗಿನ ಹಾಡಿಗೆ, ಲಯತಾಯಿ ಬಂದು ನಡೆದಳ ಎಂಬ ಜಾಗಿಗೆ. ಪದ ಹಾಡಿದ್ರ ಮುತ್ಯಾಗಳು ಸಹಿತ ಎದ್ದು ಕುಣಿಬೇಕು.
ನೆಳ ಹಾಡ್ಲತ್ತಾರ ನೆಳ್ಕೋತ.
ಒಂದು ಮಾತು ಹೇಳಿದ್ರು, ಏನ್ ಹಾಡೋದು ತಾಳ್ನಾಗ ಹಾಡ್ರಿ. ಅಲ್ಲ, ನಾ ಹಾಡ್ಲಕತ್ತು 20 ವರ್ಷ ಆಯ್ತು.
ನೀ ಯಪ್ಪ.
ನೀ ನನಗೆ ತಾಳ ಮಟ್ಟಿಗೆ ಹೇಳ್ಕೊಟ್ಟು ಏನಾಯ್ತಪ್ಪ ಅದು ಹಗಳ್ಯಾರ ಅಣ್ಣವ್ರು ಅಲ್ಲಿ ಇದು ಮಾಡೋದು ಎತ್ತುಗಳ ದಾಂಧ್ಯಾಗ ಸ್ವಲ್ಪ ತಾಳ ಹರಿಯದ. ನಿಮ್ಮ ತಾಳ ಹಾಡ್ದ ಕಲೀರಿ. ಇರ್ಲಿ, ಭಾಳ ಶರಣದ್ರಿ. ಅದಕ್ಕೆ ಯಾವ ನಮ್ಮ ಈ ಕ್ಯಾಲಿ ಬರ್ದವ್ರು ಅಮೋಘ ಮೇಸ್ತರ್ ಯಾರಪ್ಪ ಅಂತಂದ್ರ ಇಲ್ಲಿ ಅದಾರ ನಮ್ಮ ಗುರುಗಳು ಇವ್ರಿ.
ನಿಮ್ಮಂತ ಶಾಣೆ ಜಗದಾಗೆ ಯಾರಿಲ್ಲ.
ಹಾ, ಅಮೋಘ ಮಾಸ್ತರ್ ಹೆಂಗ ಬರ್ದ ಕ್ಯಾಲಿ ಕನಕದಾಸ ಅಂತ ಕೇಳಿ ನಯಿಸ್ತಾರ. ಏ ವಿಜಯಪುರ ತಾಲೂಕು ಗುಗುಗಡೂರ ಜಾಯರ ಹಾಡಿಗೆ, ತಾಯಿರ ಬಂದು ನೆಲವು ಎಂಬ ರಾಗಿಗೆ. ಏ ಮಸಳ ಅಮ್ಮೋಗಿ, ಏ ಮಸಳ ಅಮ್ಮೋಗಿ ಸಾಹಿತ್ಯ ಬರೆದ ಸುರಗ ಮಲ್ಲಿಗೆ, ಮಸಳ ಅಮ್ಮೋಗಿ ಸಾಹಿತ್ಯ ಬರೆದ ಸುರಗ ಮಲ್ಲಿಗೆ. ಏ ಶರಣು ಹಾಡಿ ಹೇಳನ ಸರಿಯಾಗಿ ಸಬದ ಕಾಮ ಶರಣು ಹಾಡಿ ಹೇಳನ ಕೇಳಿ ಸರಿಯಾಗಿ.
ದರಿಗೆ ಇಳದ ಬಂದ ಕನಕ ದಾನದಾಸಗೆ, ದರಿಗೆ ಇಳದ ಬಂದ ಕನಕ ದಾನದಾಸಗೆ, ಕುರುಬರ ಕುಣಿಲ ಎಂದ ಸುಟ್ಟ ಸುರವಿಗೆ, ಕುರುಬರ ಕುಣಿಲ ಎಂದ ಸುಟ್ಟ ಸುರವಿಗೆ.
ಏ ಮಾಸಳೂರ ಯಪ್ಪ ಮಾಸಳೂರ ಜಾಹಿರ ಬೇವಿನ ಹಾಡಿಗೆ. ಏ ನಿಂಗ್ರ ದೇವರ ಬಂದ ನೆನವ ಎಂಬ ಬಾಗಿಗೆ. ಏ ನಿಂಗ್ರ ದೇವರ ಬಂದ ನೆನವ ಎಂಬ ಬಾಗಿಗೆ. ಮಾಸಳ ಅಮ್ಮಗೆ, ಏ ಮಾಸಳ ಅಮ್ಮಗೆ ಸಾಹಿತ್ಯ ಬರದ ಸುರದಾಗ ಮಲ್ಲಿಗೆ, ಮಾಸಳ ಅಮ್ಮಗೆ ಸಾಹಿತ್ಯ ಬರದ ಸುರದಾಗ ಮಲ್ಲಿಗೆ. ಶರಣು ಬಂದು ಸಬದಾಗ ಹಾಡಿ ಸರಿಯಾಗಿ, ಕಂದ ಶರಣು ಸಬದಾಗ ಹಾಡಿ ಸರಿಯಾಗಿ.
ದರಿಗೆ ಇಳದ ಬಂದ ಕನಕ ಬುಡದ ದಾಸಗೆ, ದರಿಗೆ ಇಳದ ಬಂದ ಕನಕ ಬುಡದ ದಾಸಗೆ, ಗುರುವಿನ ಅರ್ಥ ಕಟೀಲೆಂದು ನನ್ನ ಗೊರವಿಗೆ, ಕುರುಬರತ್ತ ಕುಣಿಲ ಬಂದ ಸುಟ್ಟ ಸುರವಿಗೆ.
ನೀನಕ್ಕು ನನಗಾರ ಮುತ್ತು ದುರ್ಯಾವ, ನೀನಕ್ಕು ನನಗಾರ ಮುತ್ತು ದುರ್ಯಾವ, ಮುತ್ತು ದುರ್ಯಾವ. ಚಂದ್ರನ ಮಗಳ ನೀ ಇಂದ್ರನ ಮಗಳ, ಚಲುವಿಕ್ಕಿ ಒಳಗ ನೀ ಚಂದದಿ ಬಾಳ. ಇಂದ್ರನ ಮಗಳ ನೀ ಇಂದ್ರನ ಮಗಳ, ಚಲುವಿಕ್ಕಿ ಒಳಗ ನೀ ಚಂದದಿ ಬಾಳ. ಇನ್ನ ಹಾಡ್ಕೋತ ಚಾಲ ಬಾಳದವು, ಟೈಮ್ ಇಲ್ಲ. ಇರ್ಲಿ, ಮುಂದಿನ ವರ್ಷ ಯಾಕಮ್ಮ ಈಗ ಬರ್ಲಾಕತ್ತ ಎರಡನೇ ವರ್ಷ, ಮುಂದಿನ ವರ್ಷ ಮತ್ತೆ ಭಗವಂತ ಕೂಡ್ಸ್ಕೊಟ್ನ ಮತ್ತೆ ಬೇರೆ ಬೇರೆ ಚಾಲ್ ಬೀಳ್ತಾವು. ಇರ್ಲಿ. ಏ ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತೆ, ನೋಡಿ ನೋಡಿ ನೋಡಿದಂಗೆ ಯಾಕೆ ಹೋಗುತ್ತೆ, ನಿನ್ನ ನೋಡಿ ನಾಚ್ಕೊತೈತೆ ನಿನ್ನ ಹೋಗುತ್ತೆ. ಪಸಂದಾಗ್ಯಾವಳು ಹುಡುಗಿ ಪಸಂದಾಗ್ಯಾವಳು, ಪಸಂದಾಗ್ಯಾವಳು ಹುಡುಗಿ ಪಸಂದಾಗ್ಯಾವಳು.
ಬಂದ ಕನಕ ಭಾನುದಾಸಗೆ, ಕುರುಬರತ್ತ ಕುಣಿಲ ಎಂಬ ಸುಟ್ಟ ಸುರವಿಗೆ, ಕುರುಬರತ್ತ ಕುಣಿಲ ಎಂಬ ಸುಟ್ಟ ಸುರವಿಗೆ.